ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈಗಾಗಲೇ ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಯೂನಿಯನ್ ಬಜೆಟ್ನ ಪ್ರಮುಖ ಘೋಷಣೆಗಳ ಬಗ್ಗೆ ಕವರ್ ಮಾಡಿದ್ದೇನೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ. ಹಾಗೆ ಈಗಿನ ವಿಡಿಯೋದಲ್ಲಿ ಯಾವ ಸೆಕ್ಟರ್ಗೆ ಏನ್ ಸಿಕ್ತು, ಎಸ್ಪೆಷಲಿ ನಮ್ಮ ಸ್ಟಾಕ್ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಯಾವ ಸೆಕ್ಟರ್ಗೆ ಏನ್ ಸಿಕ್ತು, ಹಾಗೆ ಅಲ್ಲಿನ ಸ್ಟಾಕ್ಗಳಲ್ಲಿ ಯಾಕೆ ಪಾಸಿಟಿವ್ ಅಥವಾ ನೆಗೆಟಿವ್ ರಿಯಾಕ್ಷನ್ ಬಂತು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಮೆನ್ಷನ್ ಮಾಡುವಂತ ಯಾವುದೇ ಸೆಕ್ಟರ್ನ ಸ್ಟಾಕ್ಗಳನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮೊದಲಿಗೆ ಓವರ್ ಆಲ್ budget ನ ಬಗ್ಗೆ ಕೆಲವು ಪಾಯಿಂಟ್ಸ್ ಅನ್ನ ನೋಡಿಕೊಂಡು ಮುಂದುವರಿಯೋಣ. ಗೆಳೆಯರೆ, ಇಲ್ಲಿ ನಾವು ಪಾಲಿಟಿಕ್ಸ್ ಅನ್ನ ಪಕ್ಕಕ್ಕಿಟ್ಟು as a investor point of view ನಲ್ಲಿ ನೋಡಿದ್ರೆ ಖಂಡಿತ ಒಳ್ಳೆ budget ಅಂತಾನೆ ಹೇಳ್ಬಹುದು. ಹಾಗೆ ಇಲ್ಲಿ ಖಂಡಿತ ಡಿಸಪಾಯಿಂಟ್ಮೆಂಟ್ಸ್ ಇದೆ. ಕೆಲವೊಂದು ಸೆಕ್ಟರ್ಸ್ಗೆ ಕಾನ್ಸಂಟ್ರೇಟ್ ಮಾಡಿಲ್ಲ ಅಥವಾ ಕಡಿಮೆ ಅಲೋಕೇಶನ್ ಮಾಡಿದರೆ ಅಥವಾ ಚೇಂಜಸ್ ಮಾಡಿಲ್ಲ, ಹಿಂದಿಂದ ಕಂಟಿನ್ಯೂ ಮಾಡಿದರೆ, ಈ ರೀತಿ ಕೆಲವೊಂದು ಡಿಸಪಾಯಿಂಟ್ಮೆಂಟ್ಸ್ ಇದೆ, ಖಂಡಿತ ಇಲ್ಲ ಅಂತ ಏನಲ್ಲ, as a investor point of view ನಲ್ಲಿ ನೋಡಿದ್ರು ಕೂಡ. ಆದರೆ ಓವರ್ ಆಲ್ budget ನ ನಾವು ತಗೊಂಡ್ರೆ ಖಂಡಿತ ಗ್ರೋತ್ ಓರಿಯೆಂಟೆಡ್ budget ಆಗಿದೆ ಇದು. ಹಾಗಾಗಿ ಪಾಲಿಟಿಕ್ಸ್ ಅನ್ನ ಪಕ್ಕಕ್ಕಿಟ್ಟು ನೋಡಿದ್ರೆ ಖಂಡಿತ ಒಳ್ಳೆ budget ಅನ್ನೇ ಸರ್ಕಾರ ಅನೌನ್ಸ್ ಮಾಡಿದೆ ಅಂತಾನೆ ಹೇಳ್ಬೋದು, as a investor point of view ನಲ್ಲಿ. ಖಂಡಿತ ಕೆಲವು ಸೆಕ್ಟರ್ಸ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿರೋರು ಇದೇನ್ budget ಅಂತ ಬೇಜಾರ್ ಮಾಡ್ಕೊಳ್ತಿದ್ದೀರಿ ಅನ್ಸುತ್ತೆ, ಅದು ಇದ್ದದ್ದೇ. ಯಾಕಂದ್ರೆ ಕೆಲವು ಸೆಕ್ಟರ್ಸ್ ನ ಸ್ವಲ್ಪ ಇಗ್ನೋರ್ ಮಾಡಿದ್ದಾರೆ ಈ ಸಲದ budget ಅಲ್ಲಿ. ಇಲ್ಲಿ ನೋಡಬಹುದು, economic growth and investment. Budget focuses on inclusive development and boosting middle class spending. ಯಾಕೆ ಮಿಡ್ಲ್ ಕ್ಲಾಸ್ ಸ್ಪೆಂಡಿಂಗ್ ಜಾಸ್ತಿ ಆಗುತ್ತೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ ಹಿಂದಿನ ವಿಡಿಯೋ ನೋಡಿದ್ರೆ. ಹಾಗೆ ಈಗಾಗಲೇ ಸಾಕಷ್ಟು ನ್ಯೂಸ್ ಗಳನ್ನ ನೋಡಿರ್ತೀರಿ ಇನ್ಕಮ್ ಟ್ಯಾಕ್ಸ್ ಚೇಂಜಸ್ ಬಗ್ಗೆ. ಹಾಗಾಗಿ ಮಿಡ್ಲ್ ಕ್ಲಾಸ್ ಸ್ಪೆಂಡಿಂಗ್ ಅನ್ನ ಜಾಸ್ತಿ ಮಾಡುವಂತ budget ಆಗಿರುತ್ತೆ. ನಂತರ India's economy is the fastest growing, attracting global attention. ಅದೆಲ್ಲರಿಗೂ ಗೊತ್ತಿರುವಂತದ್ದೇ. ಹಾಗೆ transformative 5-year plan to invigorate investment and reforms, focus on sectors like power, mining, urban development, financial sector, regulatory reforms, taxation. ಇವುಗಳನ್ನ ಮೇಜರ್ ಆಗಿ budget ಕಾನ್ಸಂಟ್ರೇಟ್ ಮಾಡಿದೆ. ಹಾಗೆ ನಾವು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ವಿಡಿಯೋದಲ್ಲಿ ನಾನು ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ, ಎಸ್ಪೆಷಲಿ budget ದಿನ, budget ನಂತರ, ಹಾಗೆ budget ಆದ ನೆಕ್ಸ್ಟ್ ತಿಂಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿರೋದ್ರ ಬಗ್ಗೆ ಹಿಸ್ಟ್ರಿಯನ್ನ ಕವರ್ ಮಾಡಿದ್ದೆ. ಅಲ್ಲಿ ಮೆಜಾರಿಟಿ ಡೇಸ್ ಲಾಸ್ಟ್ 10 ಇಯರ್ಸ್ ತಗೊಂಡ್ರೆ 14 ಬಜೆಟ್ಸ್ ಆಗಿತ್ತು, ಇಂಟರಿಮ್ ಬಜೆಟ್ಸ್ ಅನ್ನು ಸೇರಿ. ಆ 14ರಲ್ಲಿ 9 ಸಲ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿತ್ತು. ಅದರಲ್ಲಿ ಇವತ್ತು ಕೂಡ ಸೇರ್ಕೊಳ್ತು ಅಂತಾನೆ ಹೇಳ್ಬೋದು, 10ನೇದು. ಯಾಕಂದ್ರೆ ಇವತ್ತು ಕೂಡ ಸ್ವಲ್ಪ ಡೌನ್ ಅಲ್ಲೇ ನಮ್ಮ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, 0.12% ಡೌನ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ಹಾಗೆ ಸೆಕ್ಟರ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ಮೊದಲು ನಿಫ್ಟಿ 50 ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 26 ಪಾಯಿಂಟ್ಸ್ ಅಥವಾ 0.11% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಅಂದ್ರೆ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.6% ಪಾಸಿಟಿವ್ ಇದೆ. ನಿಫ್ಟಿ 100 ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ನಿಫ್ಟಿ 200 ಕೂಡ ಆಲ್ಮೋಸ್ಟ್ ಫ್ಲಾಟ್, ನಿಫ್ಟಿ 500 ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್. ನಿನ್ನೆ ಎಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಇನ್ನೆಲ್ಲ ಕೂಡ ಫ್ಲಾಟ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ನಿಫ್ಟಿ 500 ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ 0.15% ಡೌನ್ ಇದೆ. ಅಲ್ಲೂ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಮಿಡ್ ಕ್ಯಾಪ್ 100 ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, 0.42% ಡೌನ್ ಇದೆ. ಮಿಡ್ ಕ್ಯಾಪ್ 150ನಲ್ಲಿ 0.39% ಡೌನ್ ಇದೆ. ಇಲ್ಲಿ ಸ್ವಲ್ಪ ಡಿಸೆಂಟ್ ಕರೆಕ್ಷನ್ ನೋಡಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸ್ಮಾಲ್ ಕ್ಯಾಪ್ 100 ಅಲ್ಲಿ ನೋಡಬಹುದು, 0.41% ಪಾಸಿಟಿವ್ ಇದೆ. Small cap 50 more than 1% positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Small cap 250 0.66% positive ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದ್ರೆ, ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ 0.25% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Over small cap and micro cap ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂತು. But mid cap and large cap ಸ್ವಲ್ಪ ಹಿಂದೆ ಉಳಿದ್ವು ಅಂತಾನೆ ಹೇಳ್ಬೋದು ಇವತ್ತು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಏನಂತ ದೊಡ್ಡ ರಿಯಾಕ್ಷನ್ ಇಲ್ಲ. 0.16% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡೌನ್ ಆಗಿತ್ತು, ಆನಂತರ ಒಳ್ಳೆ ರಿಕವರಿ ಕೂಡ ಆಯ್ತು. ಬಟ್ ಆಟೋದಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 1.91%. Financial services 0.2% down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. FMCG ನಲ್ಲಿ ನೋಡಬಹುದು, ಮೋರ್ ದನ್ 3% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. IT 1.5% down ಆಗಿದೆ. Media more than 2% positive ಇದೆ. ಮೆಟಲ್ ಡೌನ್ ಆಗಿದೆ more than 1%. Pharma 0.5% down ಆಗಿದೆ. PSU ಬ್ಯಾಂಕ್ಗಳು 1.5% ಡೌನ್ ಆಗಿದೆ. Private banks 0.16% positive ಇದೆ. ರಿಯಾಲ್ಟಿನಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ, 3.38%. ನಂತರ ಹೆಲ್ತ್ ಕೇರ್ ಆಲ್ಮೋಸ್ಟ್ ಫ್ಲಾಟ್ ಇದೆ. Consumer durables nearly 3% positive ಇದೆ. Oil and gas 1.42% down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಯಾವೆಲ್ಲ ಕಂಪನಿಗಳು ಕನ್ಸಂಪ್ಷನ್ ಓರಿಯೆಂಟೆಡ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಇದಾವೋ ಅವುಗಳಲ್ಲಿ ಭರ್ಜರಿ ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನೋಡಬಹುದು ಆಟೋ. ನಾನು ನಿನ್ನೆ, ಸಾರಿ, ಮೊನ್ನೆ ಒಂದು ವಿಡಿಯೋ ಕವರ್ ಮಾಡಿದ್ದೆ, ಶನಿವಾರ ಫೋಕಸ್ ಮಾಡಬಹುದಾಗಿರುವಂತಹ ಸೆಕ್ಟರ್ಸ್ ಅಂತ. ಕನ್ಸಂಪ್ಷನ್ ಜಾಸ್ತಿ ಮಾಡುವಂತ ಮೆಜರ್ಸ್ ಅನ್ನ ಏನಾದ್ರೂ ಸರ್ಕಾರ ತಗೊಂಡ್ರೆ ಆಗ FMCG ಷೇರುಗಳು, ಹಾಗೆ ಕನ್ಸ್ಯೂಮರ್ ಡ್ಯೂರಬಲ್ಸ್, ನಂತರ ಆಟೋ, ಈ ಮೂರು ಸೆಕ್ಟರ್ಸ್ ಅನ್ನ ಮೆನ್ಷನ್ ಮಾಡಿದೆ. ಯಾಕೆಂದ್ರೆ ಕನ್ಸಂಪ್ಷನ್ ಜಾಸ್ತಿ ಆಗೋ ತರ ಏನಾದ್ರೂ ಡಿಸಿಷನ್ ತಗೊಂಡ್ರೆ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಸೊ ಅದೇ ರೀತಿ ಡಿಸಿಷನ್ ಬಂತು. ಈ ಸೆಕ್ಟರ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು? ಇವನ್ ರಿಯಾಲ್ಟಿನಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ಅದಕ್ಕೆ ಕಾರಣ ಇದು income tax ಅಲ್ಲಿ ಆದಂತ ಬದಲಾವಣೆ. ಯಾಕೆಂದ್ರೆ ಕಳೆದ ಸಲದ ಬಜೆಟ್ಗೆ ಹೋಲಿಸಿದ್ರೆ ಅಥವಾ ಹಿಂದಿನ ಟ್ಯಾಕ್ಸ್ ಏನಿತ್ತು ಅದರಲ್ಲಿ ಭರ್ಜರಿ ಬದಲಾವಣೆಯಾಗಿದೆ. 7 ಲಕ್ಷದವರೆಗೂ ಮುಂಚೆ ಟ್ಯಾಕ್ಸ್ ಇರಲಿಲ್ಲ, ಆದ್ರೆ ಈಗ ಅದನ್ನ 12 ಲಕ್ಷಕ್ಕೆ ಏರಿಸಿದ್ದಾರೆ. ಇನ್ ಕೇಸ್ ನಿಮ್ಮ ತಿಂಗಳ ಸಂಬಳ 1 ಲಕ್ಷ ಇದ್ರೂ ಕೂಡ ನೀವು ಯಾವುದೇ ರೀತಿಯ ಟ್ಯಾಕ್ಸ್ ಅನ್ನ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಅದರ ಜೊತೆ 75,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಡಾದ್ರೆ 12,75,000 ಬರ್ತಾ ಇದ್ರೂ ಕೂಡ ₹1 ಟ್ಯಾಕ್ಸ್ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಇದು ಇವತ್ತಿನ ಮೇಜರ್ ಡಿಸಿಷನ್ ಅಂತಾನೆ ಹೇಳ್ಬೋದು. ಜೊತೆಗೆ one of the biggest news ಅಂತಾನೆ ಹೇಳ್ಬೋದು ಈ ಸಲದ budget ನಲ್ಲಿ. ಈ ಚೇಂಜಸ್ ಏನಿತ್ತು, ಇದು ಕನ್ಸಂಪ್ಷನ್ ಓರಿಯೆಂಟೆಡ್ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಆಗಿದೆ. ಯಾಕೆಂತಂದ್ರೆ ಇಷ್ಟು ದಿನ ಟ್ಯಾಕ್ಸ್ ಕಟ್ಟಬೇಕಾಗಿದ್ದವರು ಟ್ಯಾಕ್ಸ್ ಕಟ್ಟೋದಿಲ್ಲ. ಯಾಕಂದ್ರೆ ಇನ್ ಕೇಸ್ 10 ಲಕ್ಷ ಇನ್ಕಮ್ ಇದ್ರೂ ಕೂಡ 3 ಲಕ್ಷದಿಂದನೂ ಕೂಡ ಕೌಂಟ್ ಆಗ್ತಾ ಇತ್ತು ಟ್ಯಾಕ್ಸ್. ಹಾಗಾಗಿ ಟ್ಯಾಕ್ಸ್ ಕಟ್ಟಲೇಬೇಕಾಗ್ತಾ ಇತ್ತು. ಈಗ 12 ಲಕ್ಷ ಇದ್ರು, 12.5 ಲಕ್ಷ ಇದ್ರೂ ಕೂಡ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಅಂದ್ರೆ ಆ ಅಮೌಂಟ್ ಜನರಿಗೆ ಉಳಿಯುತ್ತೆ. ಸೊ ಜನರಿಗೆ ಉಳಿದ್ರೆ ಏನ್ ಮಾಡ್ತಾರೆ? ಖರ್ಚು ಮಾಡ್ತಾರೆ. ಅದು ಯಾವ ರೀತಿಯಲ್ಲಾದ್ರೂ ಖರ್ಚು ಮಾಡ್ಬೋದು. ಇನ್ನು ಕೆಲವರು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ಬೋದು SIP ಮೂಲಕ. ಅದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಮಾರ್ಕೆಟ್ಗೆ ಇನ್ವೆಸ್ಟ್ಮೆಂಟ್ ಬರೋದು. ಹಾಗಾಗಿ ಈ ಎಲ್ಲ ಪಾಸಿಟಿವ್ಸ್ ನ ಮೂಲಕ ಇವತ್ತು ಕನ್ಸಂಪ್ಷನ್ ಓರಿಯೆಂಟೆಡ್ ಶೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. FMCG, especially urban consumption ತುಂಬಾನೇ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ 10 ಲಕ್ಷ, 8 ಲಕ್ಷ ಈ ರೀತಿ ಇನ್ಕಮ್ ಇರೋದು ಜಾಸ್ತಿ ರೂರಲ್ ಗಿಂತ ಅರ್ಬನ್ ಅಲ್ಲಿ. ಯಾಕಂದ್ರೆ ಕೆಲಸ ಮಾಡೋರ ಹತ್ರನೇ ಅವರೇ ಟ್ಯಾಕ್ಸ್ ಜಾಸ್ತಿ ಪೇ ಮಾಡ್ತಾ ಇದ್ದಿದ್ದು ಕೂಡ. ಹಾಗಾಗಿ ಅವ್ರಿಗೆ ಹಣ ಉಳಿತು ಅಂತಂದ್ರೆ ಅದನ್ನ ಬೇರೆ ತರದಲ್ಲಿ ಖರ್ಚು ಮಾಡ್ತಾರೆ. ಅದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಮಾರ್ಕೆಟ್ಗೆ ಬೆನಿಫಿಟ್ ಅನ್ನ ತರುತ್ತೆ. ಕೆಲವರು ಕಾರ್ ತಗೊಳ್ಬಹುದು, ಬೈಕ್ ತಗೊಳ್ಬಹುದು, ಕೆಲವರು ಕನ್ಸ್ಯೂಮರ್ ಡ್ಯೂರಬಲ್ಸ್, ಮನೆಗೆ ಏನಾದ್ರು ಐಟಮ್ಸ್ ತಗೊಳ್ಬಹುದು, ಎಲೆಕ್ಟ್ರಾನಿಕ್ ಐಟಮ್ಸ್ ಆಗ್ಬೋದು, ಫ್ರಿಡ್ಜ್, ಟಿವಿ ಈ ರೀತಿ. ಕೆಲವರು ಸೈಟ್ ತಗೊಳ್ಬಹುದು, ಮನೆ ತಗೊಳ್ಬಹುದು. ಈ ರೀತಿ ಸಾಕಷ್ಟು ಕಡೆ ಖರ್ಚು ಆಗುವಂತ ಚಾನ್ಸಸ್ ಇರುತ್ತೆ ಈ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಆದಂತ ಬದಲಾವಣೆಗಳು. ಈ ಒಂದು ಕಾರಣಕ್ಕಾಗಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಸೆಗ್ಮೆಂಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎರಡನೇ ನ್ಯೂಸ್ ಕಡೆ ಬರೋದಾದ್ರೆ ಡಿಫೆನ್ಸ್. ಡಿಫೆನ್ಸ್ ಷೇರುಗಳಲ್ಲಿ ಇವತ್ತು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ಹಲವರು ಪ್ರಶ್ನೆಯನ್ನು ಕೂಡ ಮಾಡಿದ್ದೀರಿ, ಡಿಫೆನ್ಸ್ ಷೇರುಗಳಲ್ಲಿ ಯಾಕೆ ಡೌನ್ ಫಾಲ್ ಆಗ್ತಾ ಇದೆ ಅಂತ. ಆಕ್ಚುಲಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಒಳ್ಳೆ ಸುದ್ದಿನೇ ಬಂದಿದೆ. ಬಟ್ ಸ್ಟಿಲ್ ಸ್ಟಾಕ್ ಗಳಲ್ಲಿ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 6.81 lakh crore allocate ಮಾಡಿದೆ ಡಿಫೆನ್ಸ್ ಗೆ ಸರ್ಕಾರ. ಲಾಸ್ಟ್ ಇಯರ್ ಹೋಲಿಸಿದ್ರೆ 9% ಇನ್ಕ್ರೀಸ್ ಆಗಿದೆ. ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಬಜೆಟ್ ಅಲೋಕೇಶನ್ ಅಲ್ಲಿ. ಬಟ್ ಸ್ಟಿಲ್ ಸ್ಟಾಕ್ ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಅದು ನಾರ್ಮಲ್ ಪರ್ಫಾರ್ಮೆನ್ಸ್. ಯಾಕಂದ್ರೆ ಯಾವಾಗ್ಲೂ ಎಕ್ಸ್ಪೆಕ್ಟೇಷನ್ ಹೈ ಅಲ್ಲೇ ಇರುತ್ತೆ. 10%, 15%, 20% ಕೊಡಬೇಕು ಅಂತಾನೆ ಇರುತ್ತೆ ಎಕ್ಸ್ಪೆಕ್ಟೇಷನ್. ಬಟ್ ಸರ್ಕಾರ ಎಲ್ಲ ಕಡೆನೂ ಕೂಡ ಮ್ಯಾನೇಜ್ ಮಾಡ್ಬೇಕಲ್ಲ. ಯಾಕಂದ್ರೆ ಈಗ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಮಾಡಿರುವಂತ ಬದಲಾವಣೆಗಳೇನಿದೆ, ಟ್ಯಾಕ್ಸ್ ರೆಡ್ಯೂಸ್ ಮಾಡಿರುವಂತದ್ದು, ಅದರಿಂದನೇ ಸುಮಾರು 1 ಲಕ್ಷ ಕೋಟಿ ಸರ್ಕಾರಕ್ಕೆ ಬರುವಂತ ಇನ್ಕಮ್ ಕಟ್ ಆಗಿದೆ. ಆ 1 ಲಕ್ಷ ಕೋಟಿಯನ್ನ ಇನ್ನೊಂದ್ ಕಡೆಗಿಂದ ಮ್ಯಾನೇಜ್ ಮಾಡಬೇಕು. ಇನ್ ಕೇಸ್ ಆ ಇನ್ಕಮ್ ಕಟ್ ಆಗಿಲ್ಲ ಅಂದಿದ್ರೆ ಬಹುಶಃ ಡಿಫೆನ್ಸ್ budget, ರೈಲ್ವೆ budget ಎಲ್ಲಾನು ಕೂಡ ಇನ್ಕ್ರೀಸ್ ಆಗ್ತಾ ಇತ್ತು, ಆಗುವಂತ ಚಾನ್ಸಸ್ ಅಂತೂ ಇರ್ತಾ ಇತ್ತು. ಈಗ ಸರ್ಕಾರ ಅದನ್ನ ಅಡ್ಜಸ್ಟ್ ಮಾಡ್ಲೇಬೇಕಲ್ಲ ಇನ್ನೊಂದ್ ಕಡೆಗಿಂದ 1 ಲಕ್ಷ ಕೋಟಿ ಆಗುವಂತದ್ದನ್ನ ಲಾಸ್ ಟ್ಯಾಕ್ಸ್ ಡಿಡಕ್ಷನ್ ಇಂದ. ಹಾಗಾಗಿ ಈ ಎಲ್ಲ ಕಾರಣಗಳಿರುತ್ತೆ. ಸರ್ಕಾರ ಎಲ್ಲಾನು ಜಾಸ್ತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ಜಾಸ್ತಿ ಮಾಡಿದ್ರಾಗ ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆಗುತ್ತೆ, ಸಾಲ ಜಾಸ್ತಿ ತಗೊಳ್ಬೇಕಾಗುತ್ತೆ. ಆಗ ಅಗೇನ್ ಮಾರ್ಕೆಟ್ಗೆ ನೆಗೆಟಿವ್ ನ್ಯೂಸ್ ಆಗುತ್ತೆ. ಒಂಥರ ಎರಡು ಅಲಗಿನ ಕತ್ತಿ ತರ ಅದು ಪರಿಸ್ಥಿತಿ. ಬಜೆಟ್ ಅಲೋಕೇಶನ್ ಜಾಸ್ತಿ ಮಾಡಿದ್ರೆ ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆಗುತ್ತೆ. ಇಲ್ಲಿ ಒಂದು ಸೆಕ್ಟರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಬಹುದು, ಸ್ವಲ್ಪ ಕಡಿಮೆ ಅಲೋಕೇಶನ್ ಆಯ್ತು ಅಂತ. ಬಟ್ ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆದ್ರೆ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ it's okay. 9% increase ಅಂತಂದ್ರೆ ಅದೇನು ಸಣ್ಣ ಅಮೌಂಟ್ ಏನಲ್ಲ. 6.2 ಲ್ಯಾಕ್ ಕ್ರೋರ್ ಇದ್ದಿದ್ದು 6.8 ಲ್ಯಾಕ್ ಕ್ರೋರ್ಗೆ ಅಪ್ ಆಗಿದೆ ಡಿಫೆನ್ಸ್ budget. ಬಟ್ ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ, ಅದಕ್ಕಾಗಿ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸ್ಟಿಲ್ ಡಿಫೆನ್ಸ್ budget ಅಂತೂ ಇಂಪ್ರೂವ್ ಆಗಿದೆ. ಜೊತೆಗೆ ಕಂಪನಿಗಳಿಗೆ ಈಗಾಗಲೇ ಸಾಕಷ್ಟು ಆರ್ಡರ್ಸ್ ಸಿಕ್ಕಿದೆ. ಆರ್ಡರ್ ಪೈಪ್ ಲೈನ್ ಚೆನ್ನಾಗಿರುವಂತಹ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡ್ತವೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ನೆಕ್ಸ್ಟ್ ಅಗ್ರಿಕಲ್ಚರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಅಗ್ರಿಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು ಅಂತ.
ಆಕ್ಚುಲಿ ಮೊದಲಿಗೆ ಅಗ್ರಿಕಲ್ಚರ್ ಇಂದ ಶುರು ಮಾಡಿದ್ರು ಫೈನಾನ್ಸ್ ಮಿನಿಸ್ಟರ್ ಭಾಷಣವನ್ನ. ಇಮಿಡಿಯೇಟ್ಲಿ ಸ್ಟಾಕ್ಗಳಲ್ಲಿ 2, 3, 5% ವರೆಗೂ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಇಲ್ಲಿ ಹಲವು ಅನೌನ್ಸ್ಮೆಂಟ್ ಗಳು ಬಂದಿದೆ. ಧನ್ಧಾನ್ಯ ಕೃಷಿ ಯೋಜನಾ ಆಗ್ಬೋದು. ಓವರ್ ಆಲ್ 1.7 ಲಕ್ಷ ಕೋಟಿಯನ್ನ ಅಗ್ರಿಕಲ್ಚರ್ಗಾಗಿ ಮೀಸಲಿಟ್ಟಿದ್ದಾರೆ. ಜೊತೆಗೆ ಫರ್ಟಿಲೈಸರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಸ್ಟಾರ್ಟಿಂಗ್ ಅಲ್ಲಿ. ಅದಕ್ಕೆ ಕಾರಣ ಯೂರಿಯಾಗೆ ಸಂಬಂಧಪಟ್ಟಂತೆ ಆತ್ಮನಿರ್ಭರರಾಗಬೇಕು ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಅದಕ್ಕಾಗಿ ಬಜೆಟ್ ಅಲೋಕೇಶನ್ ಮಾಡಿದ್ರು. ಸೊ ಈ ಎಲ್ಲ ನ್ಯೂಸ್ ನ ಕಾರಣಕ್ಕಾಗಿ ಅಗ್ರಿಕಲ್ಚರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಿಕ್ತು ಇವತ್ತು. ಆನಂತರ ಕೆಲವು ಸ್ಟಾಕ್ ಗಳು ಸ್ವಲ್ಪ ಡೌನ್ ಆದವು, ಬಟ್ ಸ್ಟಿಲ್ ಒಳ್ಳೆ ಮೊಮೆಂಟಮ್ ಅನ್ನ ಪಡ್ಕೊಂಡು ಅಂತಾನೆ ಹೇಳ್ಬೋದು ಈ ಕಂಪನೀಸ್ ಕೂಡ. ಇವುಗಳಿಗೂ ಕೂಡ ಖಂಡಿತ ಒಂದಷ್ಟು ಲಾಭ ಇದೆ. ಡೀಟೇಲ್ ಆಗಿ ಕಂಪನಿಗಳನ್ನ ಸ್ಟಡಿ ಮಾಡಿ, ಆನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ, ಇಲ್ವಾ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ, ಅದರಲ್ಲೇನಿದೆ. ನಂತರ ಇನ್ನೊಂದು ಗುಡ್ ನ್ಯೂಸ್ ಬಂದಂತ ಸೆಕ್ಟರ್ ಅಂತಂದ್ರೆ ಅದು ಲಿಥಿಯಂ ಅಯಾನ್ ಬ್ಯಾಟ್ರಿಗೆ ಸಂಬಂಧಪಟ್ಟಂತೆ. ಈ ನ್ಯೂಸ್ ಬಂದ ತಕ್ಷಣ ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಲ್ಲಿ ತುಂಬಾ ಒಳ್ಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ತು. ನೋಡಬಹುದು, FM proposes exempting duty on capital goods used in lithium ion battery production. ಈ ಲಿಥಿಯಂ ಅಯಾನ್ ಬ್ಯಾಟರಿ ಪ್ರೊಡಕ್ಷನ್ ಏನ್ ಮಾಡ್ತಾರೆ, ಅದರಲ್ಲಿ ಬಳಸುವಂತ ಕ್ಯಾಪಿಟಲ್ ಗೂಡ್ಸ್ ಕಂಪನಿಗಳು ಹೊರಗಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ತಿದ್ದಾವೆ. ಆ ಇಂಪೋರ್ಟ್ ಮಾಡ್ಕೊಳ್ಳೋ ಮೇಲೆ ಇರುವಂತ ಡ್ಯೂಟಿನ ಎಕ್ಸೆಂಪ್ಟ್ ಮಾಡಿದ್ದಾರೆ. ಯಾಕೆ ಎಕ್ಸೆಂಪ್ಟ್ ಮಾಡಿದ್ದಾರೆ ಅಂತ ನೋಡಬಹುದು, "Manufacturing lithium ion batteries to boost domestic production." ನಮ್ಮ ದೇಶೀಯ ಉತ್ಪಾದನೆಯನ್ನ ಜಾಸ್ತಿ ಮಾಡಬೇಕು ಅನ್ನುವಂತ ಉದ್ದೇಶವನ್ನ ಇಟ್ಕೊಂಡು ಈ ಡ್ಯೂಟಿನ ಕಡಿಮೆ ಮಾಡಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ lithium ion batteries EV vehicles ಅಲ್ಲಿ ಬಳಸ್ತಾರೆ, ಮೊಬೈಲ್ ಫೋನ್ಸ್ ಅಲ್ಲಿ ಬಳಸ್ತಾರೆ. ಇದು ಈ ಸೆಕ್ಟರ್ಗೆ ಖಂಡಿತ ಒಂದಷ್ಟು ಲಾಭವನ್ನ ತಂದು ಕೊಡುತ್ತೆ ಮುಂದಿನ ದಿನಗಳಲ್ಲಿ. ಜೊತೆಗೆ ಈ ಇವಿ ಕಾಸ್ಟ್ ಏನಿದೆ, ಬ್ಯಾಟ್ರಿ ಕಾಸ್ಟ್, ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ಹಾಗಾಗಿ ಖಂಡಿತ ಇಂಡಸ್ಟ್ರಿಗೆ ತುಂಬಾ ಒಳ್ಳೆ ಸುದ್ದಿ ಆಗಿರುತ್ತೆ ಇದು. ಹಾಗಾಗಿನೇ ಇವಿ ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಅಲ್ಲಿ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ಸೋಲಾರ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಯಾಕೆ ಅಂತಂದ್ರೆ ನೋಡಬಹುದು, ಕ್ಲೀನ್ ಟೆಕ್ ಮ್ಯಾನುಫ್ಯಾಕ್ಚರಿಂಗ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂತು. National Manufacturing Mission to support clean tech manufacturing to support domestic production of EV batteries and solar panels. Solar panels manufacturing ಕೂಡ ಇದು ಲಾಭವನ್ನ ತಂದುಕೊಡುತ್ತೆ. ಹಾಗಾಗಿ ಆ ಷೇರುಗಳಲ್ಲೂ ಕೂಡ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅವುಗಳಿಗೂ ಕೂಡ ಬಜೆಟ್ ಖಂಡಿತ ಗುಡ್ ನ್ಯೂಸ್ ಅನ್ನ ಇವತ್ತು ತಂದಿದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಸೋಲಾರ್ ಪನೆಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲವೊಂದು ರಿಸ್ಕ್ಸ್ ಇದೆ, ಎಸ್ಪೆಷಲಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನಿ ಆಗಿದ್ರೆ. ಹಾಗಾಗಿ ಆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಕಂಪನಿಗಳನ್ನ ಸ್ಟಡಿ ಮಾಡಿ. ನಾನು ಈಗಾಗಲೇ ಅದನ್ನ ನಿಮ್ಗೆ ಹೇಗೆ ರಿಸ್ಕ್ ಅನ್ನ ಚೆಕ್ ಮಾಡಬೇಕು ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೆ ತಕ್ಕಂತೆ ನೀವು ಸ್ಟಡಿ ಮಾಡಿ. ಅಂದ್ರೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಕಂಪನಿ ಎಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಅಮೆರಿಕಾಗೆ ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಿದೆ ಅಂತಂದ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಆಗುತ್ತೆ ಆ ಕಂಪನಿಗೆ. ಯಾಕೆಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಕ್ಲೀನ್ ಎನರ್ಜಿ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ, ಫಾಸಿಲ್ ಫ್ಯೂಯಲ್ ಕಡೆನೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ.
ಹಾಗಾಗಿ ಅಲ್ಲಿ ಕ್ಲೀನ್ ಎನರ್ಜಿ ಪ್ರಾಜೆಕ್ಟ್ಸ್ ಅನ್ನು ಕೂಡ ಈಗಾಗಲೇ ಕೆಲವೊಂದು ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿಗೆ ಸೋಲಾರ್ ಪನೆಲ್ ಕಳಿಸುತ್ತೆ ಅಂದ್ರೆ ಅಂತ ಕಡೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಅಂತವನ್ನ ನೋಡ್ಕೊಂಡು ನೀವು ಡಿಸಿಷನ್ ತಗೊಳ್ಳಿ. ಇನ್ ಕೇಸ್ ಮೇಜರ್ ರೆವಿನ್ಯೂ ಅಲ್ಲಿಂದ ಬರ್ತಾ ಇದೆ ಅಂದ್ರೆ ಸಮಸ್ಯೆ ಏನೋ 1 ಆರ್ 2% ಅಥವಾ ಅಪ್ ಟು 5% ರೆವಿನ್ಯೂ ಅಲ್ಲಿಂದ ಬರ್ತಿದೆ ಅಂದ್ರೆ ಸಮಸ್ಯೆ ಇಲ್ಲ. ಹಾಗಾಗಿ ಅದನ್ನ ನೋಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ನು ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತೆ ಇವತ್ತು ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂತು. 74% ಇಂದ FDI ಅನ್ನ 100%ಗೆ ಏರಿಸುವಂತ ನಿರ್ಧಾರವನ್ನ ಅನೌನ್ಸ್ ಮಾಡಿದ್ದಾರೆ ಇವತ್ತು. ಬಟ್ ಆ ನಂತರ ಪಾಸಿಟಿವ್ ಆಗಬೇಕಿತ್ತು ಆಕ್ಚುಲಿ ಇನ್ಶೂರೆನ್ಸ್ ಸೆಕ್ಟರ್ನ ಷೇರುಗಳು, ಬಟ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೇನಾದ್ರೂ ಸ್ಪೆಷಲ್ ಕಾರಣ ಇದೆಯಾ ಅಂತಂದ್ರೆ ಖಂಡಿತ ಕಾರಣ ಇದೆ. ಏನು ಅಂತಂದ್ರೆ ಆ ಕಾರಣ ಅದು income tax. ನೋಡಿ, ಇಲ್ಲಿ income tax ಕೆಲವು ಸೆಕ್ಟರ್ಸ್ಗೆ ಪಾಸಿಟಿವ್ ಆದ್ರೆ ಇನ್ಶೂರೆನ್ಸ್ ಸೆಕ್ಟರ್ಗೆ ಸ್ವಲ್ಪ ನೆಗೆಟಿವ್ ಆಗಿದೆ. ಹೇಗೆ ನೆಗೆಟಿವ್ ನಿಮ್ಗೆ ಗೊತ್ತಿದೆ, ನಮ್ಮ ಇಂಡಿಯನ್ಸ್ ಹೇಗೆ ಅಂತಂದ್ರೆ ಎಷ್ಟೋ ಜನ ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕೆ ಇನ್ಶೂರೆನ್ಸ್ ಅನ್ನ ತಗೊಳ್ತಾ ಇದ್ರು, ಹೌದಲ್ವಾ? ಎಷ್ಟೋ ಜನ, ಎಲ್ಲರೂ ಅಂತಲ್ಲ, ಎಷ್ಟೋ ಜನ ಟ್ಯಾಕ್ಸ್ ಬರುತ್ತಲ್ಲ ಅಂತ ಟ್ಯಾಕ್ಸ್ ಎಕ್ಸೆಂಪ್ಷನ್ ತಗೊಳ್ಳಿಕ್ಕೋಸ್ಕರನೇ ಇನ್ಶೂರೆನ್ಸ್ ಅನ್ನ ತಗೊಳ್ತಾ ಇದ್ರು. ಸೊ ಇಲ್ಲಿ ಕಂಪನಿಗಳಿಗೆ ಬಹುಶಃ ಮುಂದಿನ ದಿನಗಳಲ್ಲಿ ಪ್ರೀಮಿಯಂ ಬರೋದು ಕಡಿಮೆ ಆಗ್ಬೋದು ಅನ್ನೋದ್ರ ಮೇಲೆ ಸೆಲ್ ಆಫ್ ಕಂಡು ಬಂದಿದೆ. ಹಾಗಂತ ಕಡಿಮೆ ಆಗುತ್ತೆ ಅಂತಲ್ಲ, ಇತ್ತೀಚೆಗೆ ಇನ್ಶೂರೆನ್ಸ್ ನ ಇಂಪಾರ್ಟೆನ್ಸ್ ಜನರಿಗೆ ಅರಿವಾಗ್ತಾ ಇದೆ. ಹಾಗಾಗಿ ತುಂಬಾ ಜನ ಇನ್ಶೂರೆನ್ಸ್ ಅನ್ನ ತಗೊಳ್ತಿದ್ದಾರೆ. ಬಟ್ ಇಲ್ಲಿ ಒಂದಷ್ಟು ಜನ ಖಂಡಿತ ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕೆ ಅಂತಾನೆ ತಗೊಳ್ತಿದ್ದವರು ಈಗ ಅಪ್ ಟು 12 ಲ್ಯಾಕ್ ವರೆಗೂ ಎಕ್ಸೆಂಪ್ಷನ್ ಇರುವಂತಹ ಸಂದರ್ಭದಲ್ಲಿ ಯಾಕೆ ತಗೊಳಕ್ ಹೋಗ್ತಾರೆ? ಎಲ್ಲರೂ ಕೂಡ ನ್ಯೂ ಟ್ಯಾಕ್ಸ್ ರಿಜೈಮ್ಗೆ ಅಪ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ, ಅಪ್ ಮಾಡ್ತಾರೆ. ಹಾಗಾಗಿ ಬಹುಶಃ ಇದು ನೆಗೆಟಿವ್ ಇಂಪ್ಯಾಕ್ಟ್ ನ ಮಾಡಬಹುದು ಇನ್ಶೂರೆನ್ಸ್ ಷೇರುಗಳಿಗೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಸೆಲ್ ಆಫ್ ಇನ್ಶೂರೆನ್ಸ್ ಸೆಕ್ಟರ್ ಅಲ್ಲಿ ಕಂಡು ಬಂದಿದೆ. ಇನ್ ಕೇಸ್ ಅದೊಂದನ್ನ ಬಿಟ್ರೆ ಏನು 100% FDI ಬರುವಂತ ನಿರ್ಧಾರವನ್ನ ಮಾಡಿದ್ರು, ಅದು ಖಂಡಿತ ಸೆಕ್ಟರ್ಗೆ ಪಾಸಿಟಿವ್ ನ್ಯೂಸ್. ಕೆಲವೊಂದು ಚಾಲೆಂಜಸ್ ಇರುತ್ತೆ, ಬಟ್ ಸ್ಟಿಲ್ ಇದು ಪಾಸಿಟಿವ್ ನ್ಯೂಸ್ ಆಗಿತ್ತು. ಬಟ್ ಅದು income tax ವಿಚಾರದಲ್ಲಿ ವೈಪ್ ಔಟ್ ಆಯ್ತು ಆ ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು. ಹಾಗಾಗಿ ನೆಗೆಟಿವ್ ರಿಯಾಕ್ಷನ್ ಕೂಡ ಆ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ತು. ಇವೆಷ್ಟು ಸೆಕ್ಟರ್ಸ್ಗೆ ಖಂಡಿತ ಈ budget ತುಂಬಾ ಒಳ್ಳೆ ಪಾಸಿಟಿವ್ ನ್ಯೂಸ್ ಅನ್ನ ತಂದಿದ್ದಾವೆ. ತುಂಬಾ ಜನ ನನಗೆ ಗೊತ್ತಿದೆ ರೈಲ್ವೆ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಕಾಯ್ತಾ ಇದ್ದೀರಿ ಅಂತ. ಖಂಡಿತ ಅದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಟೆನ್ಷನ್ ಏನಿಲ್ಲ, ಯಾಕಂದ್ರೆ ಅಲ್ಲೂ ಏನು budget ಏನು ಅಲೋಕೇಶನ್ ಇದೆ ಅದನ್ನೇನು ಕಮ್ಮಿ ಮಾಡಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಗಳಲ್ಲಿ ಭರ್ಜರಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಅದರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವುಗಳ ಪಾಸಿಟಿವ್ ನ್ಯೂಸ್. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.